ಇವತ್ತಿನ ರೆಸಿಪಿ ಬಂದು ಗೋಬಿ ಲವರ್ಸ್ಗೆ. ಈ ಗೋಬಿನ ಕೆಲವೊಬ್ರು ಇಷ್ಟಪಡ್ತಾರೆ, ಕೆಲವೊಬ್ಬರು ಇಷ್ಟಪಡಲ್ಲ. ನಮ್ಮ ಮನೆಯಲ್ಲಿ ನಾನು ನನ್ನ ಮಗ 50-50, ನನ್ನ ಮಗಳು ನಮ್ಮ ಯಜಮಾನರು ಇಷ್ಟಪಟ್ಟು ತಿಂತಾರೆ. ಈ ಗೋಬಿನ ತರಾವರಿ ಮಾಡ್ತಾರೆ. ಈ ಬೇಬಿ ಕಾರ್ನು, ಹಾಗೆ ಮಶ್ರೂಮು, ಹೂಕೋಸು, ಎಲೆಕೋಸು, ಪನ್ನೀರು ಹೀಗೆ ತರಾವರಿ ಮಾಡ್ತಾರೆ. ಇವತ್ತು ನಾನು ಹೂಕೋಸನ್ನ ಉಪಯೋಗಿಸ್ಕೊಂಡು ಹೇಗೆ ಡ್ರೈ ಗೋಬಿನ ಕಲರ್ಫುಲ್ಲಾಗಿ ಕಲರ್ ಹಾಕ್ದಂಗೆ, ಸಾಸ್ಗಳ್ನ ಹಾಕ್ದಂಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. Welcome back to my channel Kannadathi Kairuchi 24. ನಾನಿಲ್ಲಿ ಒಂದು ಪಾನ್ನಲ್ಲಿ ನೀರನ್ನ ಚೆನ್ನಾಗಿ ನೋಡಿ ಕುದಿಸ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಉಪ್ಪು ಏನೂ ಹಾಕಿಲ್ಲ. ನಾನು ಬರೀ ನೀರನ್ನು ಮಾತ್ರ ಕುದಿಸ್ಕೊಂಡು ನೋಡಿ ಈ ಥರ ದಪ್ಪ ದಪ್ಪ ಕಟ್ ಮಾಡಿರುವಂಥ ಒಂದು ಹೂಕೋಸನ್ನ ಈ ಥರ ದಪ್ಪ ದಪ್ಪ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ನೋಡಿ ಇದನ್ನ ಬಿಸಿನೀರಿಗೆ ಹಾಕಿಬಿಟ್ಟು ಒಂದು 2 ನಿಮಿಷ ಈ ಥರ ಕುದೀಲಿ ಬೇಯಿಸ್ಕೋಬೇಕು. ಓಕೆನಾ? ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇಲ್ಲಿ ನಾನು ಫ್ಲೇಮ್ನ ಆಫ್ ಮಾಡ್ಕೊತಾ ಇದ್ದೀನಿ. 2 ನಿಮಿಷ ಆಗಿದೆ. ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ನೋಡಿ ಇದನ್ನೆಲ್ಲನೂ ಒಂದು 10 ನಿಮಿಷ ಹಾಗೆ ಬಿಸಿನೀರಲ್ಲೇ ಬಿಡ್ತಾಯಿದ್ದೀನಿ. ಹುಳ ಗಿಳ ಮತ್ತು ಅದರ ಕೆಮಿಕಲ್ ತುಂಬ ಹೊಡೆದಿರ್ತಾರೆ ಇದಕ್ಕೆ, ಮತ್ತು ಸಣ್ಣ ಸಣ್ಣ ಹುಳಗಳು ಇರ್ತವೆ, ಅದಕ್ಕೋಸ್ಕರ ಈ ಥರ ಬೇಯಿಸ್ಕೊಳ್ಳೋ ಪ್ರಾಸೆಸ್ ಇದು. ಇಲ್ಲಿ ಇನ್ನೊಂದು ಪಾತ್ರೆಗೆ ನಾನು 2 ಸ್ಪೂನು ಆಗೋಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಇದು ಕಾರ್ನ್ಫ್ಲೋರ್ ಹಾಕೋದ್ರಿಂದ ಗರಿ ಗರಿ ಬರುತ್ತೆ, ಒಂದು ಒಳ್ಳೆ ಬೈಂಡಿಂಗ್ ಕೊಡುತ್ತೆ ಹೂಕೋಸ್ಗೆ. ಓಕೆನಾ? ಹೂಕೋಸ್ಗೆ ಚೆನ್ನಾಗಿ ಬೈಂಡಿಂಗ್ ಕೊಡುತ್ತೆ. ನಾವು ಹಾಕಿರುವಂಥ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿಟ್ಕೊಳ್ಳುತ್ತೆ. ಇಲ್ಲಿ ನಾನು ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಹಾಗೆ ಒಂದು 2 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಯಾವುದೇ ಥರ ಟೇಸ್ಟಿಂಗ್ ಪೌಡ್ರ್ ಆಗಿರ್ಬೋದು ಅಥವಾ ಕಲರ್ ಆಗಿರ್ಬೋದು ಏನೇನೂ ಹಾಕಿಲ್ಲ. ನಾವು ಅಚ್ಚ ಖಾರದ ಪುಡಿನಲ್ಲೇ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿದ್ರಾ? ನೋಡಿ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ನಾವು ಶೋಧಿಸ್ಕೊಂಡು ಇಟ್ಟಿದ್ವಲ್ಲ, ನೀರಿಂದ ಬಿಸಿನೀರಿಂದ ತೆಗ್ದು ಶೋಧಿಸಿಟ್ಟಿದ್ವಲ್ಲ ನೋಡಿ, ಆ ಹೂಕೋಸನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ನೀರು ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋಕೆ ಹೋಗಬೇಡಿ. ಹೂಕೋಸಲ್ಲಿ ಕೂಡ ನೀರು ಬೇಯಿಸ್ಕೊಂಡಿರ್ತೀವಲ್ವ, ಇನ್ನೂ ಅದು ನೀರು ಬಿಡ್ತಾನೆ ಬರುತ್ತೆ. ನಿಮ್ಗೆ ಅಕಸ್ಮಾತ್ ಬೇಕು ಅಂದರೆ ಮೇಲ್ಗಡೆ ಸ್ವಲ್ಪ ಲೈಟಾಗಿ ಚುಮ್ಕಿಸ್ಕೊಳ್ಳಿ. ಓಕೆನಾ? ನೀರು ಜಾಸ್ತಿ ಇದು ಮಾಡ್ಕೊಳ್ಳೋ ಅವಶ್ಯಕತೆ ಇದಕ್ಕಿಲ್ಲ. ನೋಡಿ ಈ ಥರ ಚೆನ್ನಾಗಿ ಇದನ್ನೆಲ್ಲ ಕೈನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ಪೂನಲ್ಲಿ ಮಾಡಿಕೊಂಡೆ, ಆಮೇಲೆ ಕೈನಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಕೈಯಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಚೆನ್ನಾಗಿ ಬೈಂಡಿಂಗ್ ಕೂತ್ಕೊಳ್ಳುತ್ತೆ. ಇಲ್ಲಿ ಒಂದು ಬಾಣಲಿನ ಕಾಯೋದಕ್ಕೆ ಇಲ್ಲಿ ಅದನ್ನು ಫ್ರೈ ಮಾಡೋದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾವೆಲ್ಲ ಕಲಸಿಟ್ಟಿರೋ ಅಂಥ ಗೋಬಿ ಚೆನ್ನಾಗಿ ನೆನ್ಕೊಳ್ಳುತ್ತೆ, ಎಣ್ಣೆ ಎಲ್ಲ ಕಾಯೋಷ್ಟ್ರಲ್ಲಿ ಚೆನ್ನಾಗಿ ನೆಂದಿರುತ್ತೆ. ನೋಡಿ ಒಂದು 10 ನಿಮಿಷ ನೋಡಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಟು ಇಲ್ಲಿ ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಿಕೊಂಡು ಈಗ ಒಂದೊಂದೇ ಗೋಬಿನ ನಾನಿಲ್ಲಿ ನೋಡಿ ಈ ಥರ ಬಿಟ್ಟು ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡಿರಿ, ಹೈಯೂ ಇರಬಾರ್ದು, ತುಂಬ ಲೋನು ಇರಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಒಂದೊಂದನ್ನೇ ಈ ಥರ ಬಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಲ್ಲಿ ಜರಡಿನ ಹಾಕೋಕ್ಕೆ ಹೋಗಬೇಡಿ. ಓಕೆನಾ? ಈ ಜಾಲರನ ಹಾಕಿ ತಿರುಗಿಬಿಟ್ರೆ ಇನ್ನು ಬೆಂದಿರಲ್ವಲ್ಲ, ಅದೆಲ್ಲ ಬಿಟ್ಕೊಬಂದ್ಬಿಡುತ್ತೆ. ಅದೇ ಏನು ಸಿಯೋದೆಲ್ಲ ಏನೂ ಆಗಲ್ಲ. ಕೇರ್ ಫ್ರೀಯಾಗಿ ಆರಾಮಾಗಿ ಹಾಕ್ಕೊಳ್ಳಿ. ಓಕೆನಾ? ನೋಡಿ ಒಂದು 30 to 60 1 ಮಿನಿಟ್ ಅಂದ್ಕೊಳ್ಳಿ, 1 ಮಿನಿಟ್ ಹಿಂಗೆ ಬಿಟ್ಬಿಡಿ, ಓಕೆನಾ? ಹಂಗೆ ಬಿಟ್ಟರೆ ನೋಡಿ ಒಂಚೂರು ಕಚ್ಚೋದಿಲ್ಲ, ಅದು ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಿದೆ ಅಂತ. ಎರಡೂ ಕಡೆ ಈ ಥರ ತಿರುವಾಕೊಂಡು ಕ್ಲೀನಾಗಿ ಬೇಯಿಸ್ಕೊಂಡ್ರೆ ಗೋಬಿ ಗರ್ಗರಿಯಾಗಿರೋಂಥ ಗೋಬಿ ರೆಡಿ ಆಗುತ್ತೆ, ಓಕೆನಾ? ನೋಡಿ ನಾನೊಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿನೂ ಇದು ಬೇಯೋದಕ್ಕೆ ಟೈಮ್ ತೊಗೊಳಲ್ಲ. ಯಾಕಂದರೆ ನಾವು ಬಿಸಿನೀರಲ್ಲಿ ಮುಂಚೆನೇ ಹಾಕಿ 2 ನಿಮಿಷ ಬೇಯಿಸಿರ್ತೀವಲ್ವಾ, ಮತ್ತು ಇದು ಮತ್ತು ಅಷ್ಟೊಂದೇನು ಟೈಮ್ ತೊಗೊಳಲ್ಲ. ನೋಡಿ ಎಷ್ಟು ಗರ್ಗರಿಯಾಗಿ ಆಗಿದೆ ಅಂತ ನಾನು ನಿಮಗೆ ಮುಟ್ಟಿ ನೋಡಿಸ್ತೀನಿ. ನೋಡಿ ನೋಡಿ ಎಷ್ಟು ಗರ್ಗರಿಯಾಗಿ ಎಷ್ಟು ಚೆನ್ನಾಗಿ ನೋಡಿ, ಯಾವುದೇ ರೀತಿ ಕಲ್ಲರ್ ಯೂಸ್ ಮಾಡಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಹೊರಗಡೆಯಿಂದ ಕಲರ್ ಯೂಸ್ ಮಾಡ್ತಾರೆ, ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಹಾಗೆ ಸಾಸ್ಗಳನ್ನೆಲ್ಲ ಜಾಸ್ತಿ ಬಳಸ್ತಾರೆ, ಹೌದಲ್ವಾ? ಈ ಥರ ಮನೆಯಲ್ಲೇ ಮಕ್ಕಳೇನಾದರೂ ಗೋಬಿ ಬೇಕು ಅಂದರೆ ನಿಜ ಮಕ್ಕಳೇ ಅಲ್ಲ, ಎಲ್ಲರೂ ಇಷ್ಟ ಇಲ್ಲದೇ ಇರೋರು ಕೂಡ, ಗೋಬಿ ಇಷ್ಟ ಇಲ್ಲದೇ ಇರೋರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನೊಂದು 2 ಬ್ಯಾಚ್ ಕಾಯಿತು ಅಷ್ಟೇನೆ. ಒಂದು ಗೋಬಿ ಬಂದು ನನಗೊಂದು 15ರಿಂದ 18 ಪೀಸ್ ಆಗಿತ್ತು ಅಷ್ಟೇನೆ. ಆಮೇಲೆ ನೋಡಿ ಇಲ್ಲಿ ಇನ್ನೊಂದು ಅದೇ ಪ್ಯಾನ್ಗೆ ಅದೇ ಕಾಯಿ ಕರಿಯೋದಕ್ಕೆ ಅಂತ ಇಟ್ಟಿದ್ವಲ್ಲ, ಅದರೊಳಗಡೆ ಒಂದು 2 ಸ್ಪೂನ್ ಎಣ್ಣೆನ ಹಾಕಿ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಗೆ ಒಂದು ಮೀಡಿಯಮ್ ಸೈಜ್ ಇರುವಂಥ ಕ್ಯಾಪ್ಸಿಕಮ್ನ ಈ ಥರ ಕ್ಯೂಬ್ಸ್ ಟೈಪಲ್ಲಿ ಕಟ್ ಮಾಡಿದ್ದೀನಿ ನೋಡಿ. ಈರುಳ್ಳಿನೂ ಕ್ಯಾಪ್ಸಿಕಮ್ನು ಹಾಕಿ ಇದನ್ನೆಲ್ಲ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಜಾಸ್ತಿ ಫ್ರೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು 30 ಸೆಕೆಂಡ್ಸ್ ಆದರೆ ಸಾಕು, ಓಕೆನಾ? ನೋಡಿ ಈ ಥರ ಎಲ್ಲ ಚೆನ್ನಾಗಿ ಒಂದು 30 ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸಾಕು. ಅದು ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ಒಂದು 30 ಸೆಕೆಂಡ್ ಫ್ರೈ ಮಾಡಿಕೊಂಡು ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ, ಓಕೆನಾ? ಇಲ್ಲಿ ನಾವು ಗೋಬಿಗೂ ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಹಾಗೇ ಮೆಣಸನ್ನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ, ಮೆಣಸು ಹುರಿದಿಲ್ಲ, ಹಾಗೆ ರಾ ಮೆಣಸು, ಓಕೆನಾ? ಒಣಮೆಣಸಿನ ಕಾಳು ಮೆಣಸನ್ನು ಪುಡಿ ಮಾಡಿ ಇಲ್ಲಿ ಒಂದು ಅರ್ಧ ಸ್ಪೂನು ಸೇರಿಸ್ಕೊಂಡು ಅದನ್ನು ಕೂಡ ಒಂದು 10 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಓಕೆನಾ? ನೋಡಿ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಮಾಡಿಟ್ಟಿರುವಂಥ ಗೋಬಿನ ಹಾಕಿ ಅದನ್ನು ಕೂಡ ಒಂದು 20 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ಸಾಕು. ಜಾಸ್ತಿ ಎಲ್ಲ ಫ್ರೈ ಮಾಡಿದ್ರೆ ಸಾಫ್ಟ್ ಆಗಿಬಿಡುತ್ತೆ, ಓಕೆನಾ? ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಗರಿ ಗರಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅದು ಗೋಬಿ. ಈ ಥರ ನೋಡಿ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಮತ್ತು ಗೋಬಿ ಎಲ್ಲ ಒಂದು ಒಳ್ಳೆ ಮಿಕ್ಸ್ ಆಗಿ ಸಾಕು. ಪೆಪ್ಪರ್ ಹಾಕಿರ್ತೀವಲ್ವ, ಈ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿಗೆ ಪೆಪ್ಪರ್ ಅದೊಂಚೂರು ಮಿಕ್ಸ್ ಆದರೆ ಸಾಕು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ. ನನಗಂತೂ ಕಬಾಬ್ ಥರ ಕಾಣ್ತಾಯಿತ್ತು ಮಾಡಿದಾಗ, ನಿಜವಾಗ್ಲೂ ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿತ್ತು. ಇಲ್ಲಿ ನಾನೊಂದು 1/4 ಟೇಬಲ್ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ, ಹಾಗೆ ಆಮ್ಚೂರ್ ಮಸಾಲ ಅಂತ ಬರುತ್ತಲ್ಲ, ಆಮ್ಚೂರ್ ಮಸಾಲಾನು ಒಂದು 1/4 ಟೇಬಲ್ ಸ್ಪೂನು ಎರಡನ್ನೂ ಹಾಕ್ತಾಯಿದ್ದೀನಿ. ಹಾಕಿ ನೋಡಿ ಎರಡೂ ಕೂಡ ಪುಡಿನೆಲ್ಲ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಅದನ್ನು ಕೂಡ ಒಂದು 20 ಸೆಕೆಂಡ್ ಸಾಕು, ಓಕೆನಾ? ಇದೆಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು 20, 30 ಹಾಗೆ 10 ಸೆಕೆಂಡ್ಸ್ ಈ ಥರ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಮಾಡಿದ್ರೆ ಚೆನ್ನಾಗಿರಲ್ಲ ಡ್ರೈ ಗೋಬಿ. ನೋಡಿ ಇದೆಲ್ಲ ಫ್ರೈ ಆದಮೇಲೆ ಈಗ ಫೈನಲ್ ಟಚಪ್ಪು. ನಮ್ಮ ಕಿಚನ್ Sorry, cooking decoration queen ಹಾಕ್ಬಿಟ್ಟು ಚೆನ್ನಾಗಿ ಕೊತ್ತಂಬರಿ ಸೊಪ್ಪನ್ನ ಧಾರಾಳವಾಗಿ ಹಾಕಿದ್ರು ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಕ್ಕೊಂಡು ಇಷ್ಟು ಹಾಕ್ಕೊಂಡಿದ್ದೀನಿ, ನಿಮ್ಗೆ ಏನಾರ ಬೇಕು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಈ ಥರ ಉದುರಿಸ್ಕೊಂಡು ಅದನ್ನು ಕೂಡ ಒಂದು 20 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಅದೇನಾದರೂ ನಿಮ್ಗೆ ಡ್ರೈ ಗೋಬಿ ಥರ ಕಾಣ್ತಿದ್ಯಾ? ಒಳ್ಳೆ ಕಬಾಬ್ ಥರ ಕಾಣ್ತಿದೆ ಅದು. ಕಬಾಬ್ ಟೇಸ್ಟ್ ಕೂಡ ಮೀರಿಸೋವಂಥ ಡ್ರೈ ಗೋಬಿ ಇದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡಿ. ಇದೇ ರೀತಿ ಹೊಸ ಹೊಸ ಟೇಸ್ಟಿ ರೆಸಿಪಿಗೋಸ್ಕರ ನನ್ನನ್ನು ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೊಡೋವಂಥ ಒಂದು ಲೈಕು ಒಂದು ಕಮೆಂಟು ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. ಹೇಗೆ ಬಂದು ನೀವು ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much, love you all.